ನರಿ ಸಿಂಹ ಆಗಲು ಸಾಧ್ಯವಿಲ್ಲ, ಸಿಂಹಗೆ ಚಳಿ ಬಿಡಿಸಿದ ಖರ್ಗೆ, ಬಿಟ್ಟಿ ಪ್ರತಾಪಕ್ಕೆ ಬೇಕಿತ್ತ ಇದು? ರಾಜ್ಯ ಬಿಜೆಪಿಯಲ್ಲಿ ಸೈಡ್ಲೈನ್ ಆಗಿರೋ pratap simha ರಾಜ್ಯ ಕಾಂಗ್ರೆಸ್ ನಾಯಕರ ವಿರುದ್ಧ ರೊಚ್ಚಿಗೆದ್ದಿದ್ರು. ಸಚಿವ priyank kharge ಅವರನ್ನೇ ಟಾರ್ಗೆಟ್ ಮಾಡಿ ಇತ್ತೀಚೆಗೆ ವಾಗ್ದಾಳಿ ನಡೆಸಿದ್ರು. ಆದ್ರೀಗ ಸಚಿವ priyank kharge ಕೂಡ pratap simha ಹೆಸರನ್ನೇ ಕೋಟ್ ಮಾಡಿ ಕುಟುಕಿದ್ದಾರೆ. ನರಿಗಳು ಸಿಂಹ ಅಂತ ಹೆಸರಿಟ್ಟುಕೊಂಡ ಮಾತ್ರಕ್ಕೆ ಸಿಂಹ ಆಗಲು ಸಾಧ್ಯವಿಲ್ಲ ಅಂತೇಳಿ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಸಚಿವ priyank kharge ಅವರ ಆ ವಾಗ್ದಾಳಿ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ RSS ban ಮಾಡೋದಾಗಿ ಕಾಂಗ್ರೆಸ್ ಸಚಿವ priyank kharge ಹೇಳಿದ್ರು. ಸಚಿವ priyank kharge ಅವರ ಈ ಮಾತಿಗೆ ಮಾಜಿ ಸಂಸದ pratap simha ಕೆಂಡ ಕಾರಿದ್ರು. priyank kharge ಅಧಿಕಾರಕ್ಕೆ ಬಂದು 2 ವರ್ಷಗಳಾಗಿವೆ. ಒಂದು ದಿನವೂ ಅವರು ತಮ್ಮ ಇಲಾಖೆ ಬಗ್ಗೆ ಮಾತನಾಡಿದ್ದೇ ನೋಡಿಲ್ಲ. ತಾವು ಮಾಡಿಕೊಂಡ ಸಾಧನೆ ಬಗ್ಗೆಯೂ ಹೇಳಿಕೊಂಡಿದ್ದಿಲ್ಲ. ವರ್ಷಕ್ಕೆ 100 ಬಾರಿ ಪ್ರೆಸ್ ಮೀಟ್ ನಡೆಸಿದ್ರು, ಮಾಧ್ಯಮದವರು ಸಿಕ್ಕಿದ್ರು ಬಿಜೆಪಿಯನ್ನ ಬೈಯೋದು, RSS ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದನ್ನ ಬಿಟ್ಟರೆ ಬೇರೆ ಏನು ಮಾಡಿಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ರು. ನಿಮಗೆ IT BT ಯಂತಹ ಖಾತೆ ನೀಡಿದ್ರು ನಿಮ್ಮ ಖಾತೆ ಹೊರತಾಗಿ ಬೇರೆಯದ್ದನ್ನೇ ಮಾಡುತ್ತಿದ್ದೀರಿ. ಅಧಿವೇಶನ ನಡೆಯುವಾಗ ಸದನದಲ್ಲಿ ಪ್ರತಿಯೊಬ್ಬರು ಮಾತನಾಡಲು ಎದ್ದಾಗಲೂ ಮಧ್ಯದಲ್ಲಿ ಬಾಯಿ ಹಾಕಿ ಪೈಲ್ಸ್ ಪ್ರಿಯಾಂಕಾ ಆಗಿಬಿಡುತ್ತೀರಿ. ಇನ್ನು ಅಧಿವೇಶನ ಮುಗಿದ ನಂತರ ಪ್ರತಿನಿತ್ಯವೂ ಬೊಬ್ಬೆ ಹೊಡೆಯುತ್ತಾ ಕೂಗುಮಾರಿ ಪ್ರಿಯಾಂಕಾ, ಕೂಗುಮಾರಿ ಖರ್ಗೆ ಆಗ್ತೀರಿ ಅಂತೇಳಿ ಲೇವಡಿ ಮಾಡಿದ್ರು. ಇದಕ್ಕೆ ಅಷ್ಟೇ ತೀಕ್ಷ್ಣವಾಗಿ ತಿರುಗೇಟನ್ನು ಕೊಟ್ಟಿರೋ ಸಚಿವ priyank kharge ಟ್ವೀಟ್ ಮಾಡೋ ಮೂಲಕ ಹಿಗ್ಗಾಮುಗ್ಗ ಜಾಡಿಸಿದ್ದಾರೆ. ಔಟ್ಡೇಟೆಡ್ ವಸ್ತುಗಳಿಗೆ ಮಾರುಕಟ್ಟೆಯಲ್ಲಿ ಬೆಲೆ ಇರುವುದಿಲ್ಲ. ಸ್ವತಃ ಬಿಜೆಪಿಯಿಂದಲೇ ತಿರಸ್ಕಾರಗೊಂಡು ಬೆಲೆ ಕಳೆದುಕೊಂಡಿರುವ pratap simha ಎಂಬ ಔಟ್ಡೇಟೆಡ್ ವ್ಯಕ್ತಿ ನನ್ನ ಬಗ್ಗೆ ಮಾತನಾಡುವ ಮೂಲಕ ಮಾರ್ಕೆಟ್ ಕುದುರಿಸಿಕೊಳ್ಳುವ ತವಕದಲ್ಲಿದ್ದಾರೆ. ವಿಜಯೇಂದ್ರ ಹಠಾವ ಬಣದಲ್ಲಿರುವ pratap simha ಮೊದಲು ತಮ್ಮ ಅಭಿಯಾನದಲ್ಲಿ ಯಶಸ್ವಿಯಾಗಿ ತಮ್ಮ ಸಾಮರ್ಥ್ಯ ನಿರೂಪಿಸಿದ ನಂತರ ನನ್ನ ಬಗ್ಗೆ ಗಮನ ಕೊಡಲಿ. ಮಿಸ್ಟರ್ pratap simha ಅವರೇ, ಬಿಜೆಪಿ ಪಕ್ಷ ಟಿಕೆಟ್ ನೀಡದೆ ನಿಮಗೆ ಮೂಲೆಗೆ ತಳ್ಳಿದ್ದೇಕೆ? ಸಾಮರ್ಥ್ಯವಿಲ್ಲದಕ್ಕ? ಟಿಕೆಟ್ ಅಷ್ಟೇ ಅಲ್ಲ, ಪಕ್ಷದಲ್ಲೂ ಯಾವುದೇ ಪ್ರಮುಖ ಹುದ್ದೆ ನೀಡದೆ ನಿರ್ಲಕ್ಷಿಸಿರುವುದೇಕೆ? ಅರ್ಹತೆ ಇಲ್ಲದಕ್ಕ? ನರಿಗಳು ಸಿಂಹ ಅಂತ ಹೆಸರಿಟ್ಟುಕೊಂಡ ಮಾತ್ರಕ್ಕೆ ಸಿಂಹ ಆಗಲು ಸಾಧ್ಯವಿಲ್ಲ. ನನ್ನ ಬಗ್ಗೆ ಮಾತನಾಡಲು ಗಂಭೀರ ವಿಷಯಗಳಿಲ್ಲದೆ ನನ್ನ ಹೆಸರಿನ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಬದಲು ತಮ್ಮ ರಾಜಕೀಯ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಂಡರೆ ಒಳ್ಳೆಯದು ಅಂತೇಳಿ pratap simha ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದೇ ರೀತಿ ಮತ್ತೊಂದು ಟ್ವೀಟ್ ಮಾಡಿರೋ ಸಚಿವ priyank kharge, ಬಿಜೆಪಿಯಲ್ಲಿ ವಿಜಯೇಂದ್ರ ಹಠಾವೋ ಬಣದ ಕೈ ಮೇಲಾಗುತ್ತಿರುವಂತಿದೆ. ನಿರ್ಲಕ್ಷಿಸಲ್ಪಟ್ಟಿದ್ದ ಶ್ರೀ ವಿಜಯೇಂದ್ರ ವಿರೋಧಿ ಬಣದ ಮಿಸ್ಟರ್ pratap simha ಎಂಬ ಔಟ್ಡೇಟೆಡ್ ಅರೆಬೆರೆ ರಾಜಕಾರಣಿಗೆ ಬಿಜೆಪಿ ಕರ್ನಾಟಕ IT cell ಮನ್ನಣೆ ನೀಡುತ್ತಿರುವುದು ನೋಡಿದರೆ ವಿಜಯೇಂದ್ರರ ಕುರ್ಚಿ ಕಸಿಯಲು ಬಿಜೆಪಿ IT cell ಮುಂದೆ ನಿಂತಿರುವಂತಿದೆ. ಮಾನ್ಯ BY Vijayendra ಅವರೇ, ಇದು IT cell ನೌಕರರಿಗೆ ವೇತನ ಏರಿಕೆ ಮಾಡಿದ್ದಕ್ಕೆ ಉಂಟಾದ ಅಸಹನೆಯ ಪರಿಣಾಮವೇ ಅಥವಾ ನಿಮ್ಮ ಶತ್ರುಗಳು ನಿಮ್ಮ IT ಸೆಲ್ನಲ್ಲೇ ಕುಳಿತಿದ್ದಾರೆಯೇ? ಡಿಯರ್ ಬಿಜೆಪಿ, ಈ ಪ್ರತಾಪ್ ಸಿಂಹನಲ್ಲಿ ಸಾಮರ್ಥ್ಯ, ಅರ್ಹತೆ, ಸಾಧನೆ, ಪ್ರತಿಭೆ ಇದ್ದಾವೆ ಎಂದು ನೀವು ಪರಿಗಣಿಸಿದ್ರೆ ಅವರನ್ನೇ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಕೂರಿಸಿಬಿಡಿ.
ದೇಶದ್ರೋಹಿಗಳಿಗೆ ಪಾಸ್ ನೀಡಿ ಪಾರ್ಲಿಮೆಂಟ್ಗೆ ಬಾಂಬ್ ಹಾಕಲು ನೆರವಾಗಿದ್ದ ದೇಶ ವಿರೋಧಿ ಸಿಂಹ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿಯಾಗಬಲ್ಲ. ಬಿಜೆಪಿಯ ಆರ್ಎಸ್ಎಸ್ ಇತಿಹಾಸ ಮತ್ತು ಸಿದ್ಧಾಂತ ದೇಶದ ವಿರುದ್ಧವೇ ಇರುವುದರಿಂದ ಈ ವ್ಯಕ್ತಿ ಹೆಚ್ಚು ಅರ್ಹ. ರಾಜ್ಯ ಬಿಜೆಪಿಯಲ್ಲಿ ಸೈಡ್ಲೈನ್ ಆಗಿರೋ pratap simha ಈ ಪಾರ್ಟಿ ರೊಚ್ಚಿಗೆದ್ದು ಇದೀಗ ರಾಜ್ಯ ಕಾಂಗ್ರೆಸ್ ನಾಯಕರಿಂದ ಟೀಕೆಗೆ ಗುರಿಯಾಗಿರೋದ್ರ ಬಗ್ಗೆ ನೀವೇನಂತೀರಾ? ಈ ಇಬ್ಬರ ವಾಕ್ಪ್ರಹಾರಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.